ಪಾದಯಾತ್ರೆಗೆ ಬೆಂಗಳೂರಿನಿಂದ ಹೊರಟು ಮೈಸೂರಿಗೆ. ಏನಿದು ಮೂಡ, ವಾಲ್ಮೀಕಿ ನಿಗಮ, ಗ್ಯಾರಂಟಿ ಸ್ಕೀಮು, ಸಿಎಂ ನೇಮು, ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು. ಮೈ ತುಂಬ ಮಸಿಯನ್ನು ಸುರಿದುಕೊಂಡರು. ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು, ಮೈ ತುಂಬ ಮಸಿಯನ್ನು ಸುರಿದುಕೊಂಡರು. ಅಯ್ಯೋ ದುರಾಡಳಿತ, ಸರ್ಕಾರ ಸ್ಥಗಿತ, ಧಿಕ್ಕಾರವಿರಲಿ, ಹಗರಣ ಕಾರಣ. ಬನ್ನಿರಣ್ಣ ಬನ್ನಿರೆಲ್ಲ ಪಾದಯಾತ್ರೆಗೆ ಬೆಂಗಳೂರಿನಿಂದ.
ಏನಿವತ್ತು ನಾಲ್ಕನೇ ದಿನದ ಒಂದು ಮೈಸೂರು ಪಾದಯಾತ್ರೆಗೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎಲ್ಲ ಮುಖಂಡರು, ಕಾರ್ಯಕರ್ತರು ಮಾಡ್ತಾ ಇರುವಂಥ ಒಂದು ಕಾರ್ಯಕ್ರಮದಲ್ಲಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಮ್ಮ ವಾರ್ಡ್ ಅಧ್ಯಕ್ಷರುಗಳು, ಮುಖಂಡರುಗಳು, ಕಾರ್ಯಕರ್ತರುಗಳು ಎಲ್ಲರೂ ಮೊದಲನೇ ದಿನದಿಂದ ನಾಲ್ಕನೇ ದಿನದವರೆಗೂ ಸತತವಾಗಿ ನಾವು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದೀವಿ. ಏನು ಉದ್ದೇಶ ಅಂತಂದರೆ, ಈ ವಾಲ್ಮೀಕಿ ನಿಗಮದ ಒಂದು ಅಭಿವೃದ್ಧಿ ನಿಗಮದ ಹಣವನ್ನು ನೂರ ಎಂಬತ್ತೇಳು ಕೋಟಿ ನುಂಗಾಕಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಮತ್ತು ಮೂಡ ಒಂದು ಅಭಿವೃದ್ಧಿ ನಿಗಮದಿಂದ ಆದಂಥ ಒಂದು ಅವ್ಯವಹಾರ, ಅಕ್ರಮವಾಗಿ ಸಾವಿರಾರು ಸೈಟ್ಗಳನ್ನ ಬೇನಾಮಿ ಹೆಸರುಗಳಲ್ಲಿ ಕಾಂಗ್ರೆಸ್ಸವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಅವ್ರ ಹಿಂಬಾಲಕರಿಗೆ ಎಲ್ರಿಗೂ ಹಂಚಿ ಬಡವ್ರಿಗೆ ಅನ್ಯಾಯ ಮಾಡಿದ್ದಾರೆ. ಅದರಿಂದ ಏನಿವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ನಿಗಮದಿಂದ ಹಣ ಲೂಟಿ ಮಾಡೋರೆ, ಅದು ಅವ್ರಿಗೆ ಸಿಗಬೇಕಾಗಿದ್ದ ಹಣನ ಇವ್ರು ಲೂಟಿ ಮಾಡೋರೆ, ಅವ್ರಿಗೆ ನ್ಯಾಯ ಸಿಗಬೇಕು. ಮತ್ತು ಮೂಡ, ಮೈಸೂರು ಮೂಡಾದಲ್ಲಿ ಏನು ಬಡವ್ರಿಗೆ ಸೈಟ್ಗಳು ಸಿಗಬೇಕು, ಇರೋರೇ ಎಲ್ಲನನ್ನು ಅದನ್ನು ಅಕ್ರಮವಾಗಿ ಬೇನಾಮಿ ಹೆಸರುಗಳಲ್ಲಿ ಅನ್ನ ಅವ್ರು ಅಲರ್ಟ್ ಮಾಡ್ಕೊಂಡಿದ್ದಾರೆ.
ಕ್ಷೇತ್ರದ ಪ್ರಮುಖ ಉದ್ದೇಶ ಮತ್ತು ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದು ಏನು ಒಗ್ಗಟ್ಟಿನ ಮಂತ್ರವಾಗಿ ನಾವು ಇಲ್ಲಿಗೆ ಪಾದಯಾತ್ರೆಯನ್ನು ಕೈಗೊಂಡಿದ್ದೀವಿ. ಅದು ಮುಖ್ಯ ಉದ್ದೇಶ ಏನು ಗೊತ್ತಾ? ಮೈಸೂರು ತಲುಪುವವರೆಗೆ ನಾವು ಎಷ್ಟೊತ್ತಿಗೆ ತಲುಪ್ತೀವಿ ಇನ್ನು ಶನಿವಾರದೊಳಗಡೆ ಅಲ್ಲಿ ಅಲ್ಲ ಅಲ್ಲಿಗಂಟ ಈ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಒಂದು. ಎರಡನೇದಾಗಿ ಈ ನೂರೆಂಬತ್ತು ಕೋಟಿ ಮೂಡ ಹಗರಣ, ಇದು ಮೂರು ಸಾವಿರದ ಕೋಟಿ ಮೂರು ಸಾವಿರ ಕೋಟಿ ಏನಿದೆ ಅದು ಮೂಡ ಹಗರಣ ಇದು ಏನಿದೆ ಅದನ್ನು ಸಿ ಬಿ ಐ ತನಿಖೆಗೆ ವಹಿಸಬೇಕು ಎರಡನೇದಾಗಿ. ಮೂರನೇದಾಗಿ ಈ ವಾಲ್ಮೀಕಿ ಹಗರಣದಲ್ಲಿ ಯಾರು ಭಾಗಿಯಾಗಿದ್ದಾರೆ, within C M, D C M ಎಲ್ಲ ಈ ಕಾಂಗ್ರೆಸ್ ಸರ್ಕಾರ ಏನು ಹಗರಣಗಳಲ್ಲಿ ತೆಗಲಾಕೊಂಡಿದೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಅದನ್ನು ನಾವು ಸಿ ಬಿ ಐಗೆ ವಹಿಸಬೇಕು ಅಂತ ನಾವು ಒಂದು ನಮ್ಮ ಜತ ಜಾತ್ಯತೀತ ಜನತಾದಳ ಮತ್ತು ನಮ್ಮ ಬಿ ಜೆ ಪಿ ಇನ್ನು ಪಕ್ಷದ ವತಿಯಿಂದ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆಯಲ್ಲಿ ನಾಲ್ಕನೇ ದಿನ ಮೈಸೂರು ಬೆಂಗಳೂರು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಅದು ಇವತ್ತು ಈ ಸರ್ಕಾರದ ವಿರುದ್ಧ, ಇವತ್ತು ಏನು ಈ ಕಾಂಗ್ರೆಸ್ ಸರ್ಕಾರ ದುರಾಡಳಿತ ಮತ್ತು ಎಲ್ಲ ಸೈಟುಗಳನ್ನು ಮತ್ತು ಬಡವರಿಗೆ ಕೊಡುವಂಥ ಜಾಗಗಳನ್ನು ನುಂಗಿ ನೀರು ಕುಡಿದು ಇವರು ಏನು ಹಗರಣಗಳು ಮಾಡಿದ್ದಾರೆ, ಅದ್ರ ಬಗ್ಗೆ ನಾವು ಒಂದು ಹೋರಾಟ ಮಾಡ್ತಾಯಿದ್ದೀವಿ. ಸನ್ಮಾನ್ಯ ಎಚ್ ಡಿ ಕುಮಾರ ಕುಮಾರಣ್ಣವರು ಮತ್ತು ದೇವೇಗೌಡರ ನೇತೃತ್ವದಲ್ಲಿ ಮತ್ತು ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ, ವಿಜಯೇಂದ್ರ ಅವರ ನೇತೃ ನೇತೃತ್ವದಲ್ಲಿ ಮತ್ತು ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನೇತೃತ್ವದಲ್ಲಿ ಇವತ್ತು ಏನು ಈ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಬಡವರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಬಡವರಿಗೆ ಅನ್ಯಾಯ ಮಾಡಿ ನಾವು ಅಕ್ಕಿ ಫ್ರೀ ಕೊಡ್ತೀವಿ, ಬಸ್ ಫ್ರೀ ಕೊಡ್ತೀವಿ, ಮಹಿಳೆಯರಿಗೆ ದುಡ್ಡು ಕೊಡ್ತೀವಿ ಅಂತ ಅಂದ್ಬಿಟ್ಟು ಇಲ್ದಿದ್ದೆಲ್ಲ ಲೂಟಿ ಮಾಡಿ ಇವತ್ತು ಹಿಂದುಳಿದ ವರ್ಗದ ಜಾಗಗಳನ್ನೆಲ್ಲ ಲೂಟಿ ಮಾಡಿದ್ದಾರೆ ಇವರು. ಆದಷ್ಟು ಬೇಗ ಸಿದ್ದರಾಮಯ್ಯವರು ಈ ಈ ಈ ಭ್ರಷ್ಟಾಚಾರದ ಹೊಣೆ ಹೊತ್ಕೊಂಡು ರಾಜೀನಾಮೆ ಕೊಡಬೇಕು. ಈ ಮೈಸೂರು ತಲುಪುವಷ್ಟೊತ್ತಿಗೆ ಅವರು ರಾಜೀನಾಮೆ ಕೊಡಬೇಕು. ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಇವ್ರನ್ನ ಫಸ್ಟ್ ಸರ್ಕಾರನ ವಜಾಗೊಳಿಸಬೇಕು ಅಂತ ನಾನು ಈ ಸಮಯದಲ್ಲಿ ಕೇಳ್ಕೊತೀನಿ.